ಬಿಗ್ ಬಾಸ್ ಕನ್ನಡ ಸೀಸನ್ ಶುರುವಾಗಿ ಒಂದು ವಾರ ಕಳೆಯುತ್ತಾ ಬಂತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಸೀಸನ್ನ ಮೊದಲನೇ ಕಿಚ್ಚನ ಪಂಚಾಯಿತಿ ಶುರುವಾಗಲಿದ್ದು, ಈ ಬಾರಿ ಕಿಚ್ಚ ಯಾವ ಸ್ಪರ್ಧೆಗೆ ಅತ್ಯುತ್ತಮ ಎಂದು ಹೇಳ್ತಾರೆ, ಯಾವ ಸ್ಪರ್ಧೆಗೆ ತರಾಟೆಗೆ ತೆಗೆದುಕೊಳ್ತಾರೆ, ಹಾಗೆ ತನ್ನ ನೆಚ್ಚಿನ ಕಿಚ್ಚನ ಚಪ್ಪಾಳೆ ಯಾರಿಗೆ ಕೊಡಲಿದ್ದಾರೆ ಎನ್ನುವ ಕುತೂಹಲ ಎಲ್ಲರಲ್ಲೂ ಇದೆ. ಹಾಗಾದ್ರೆ ಬನ್ನಿ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲನೆಯ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಲಿದೆ ಎನ್ನುವ ವಿಚಾರವನ್ನು ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಆರಂಭದಿಂದಲೇ ಸಿಕ್ಕಾಪಟ್ಟೆ ಟ್ವಿಸ್ಟ್ ಮೂಲಕ ಶುರುವಾಗಿರುವ ಈ ಸೀಸನ್ ಯಾವ ಸ್ಪರ್ಧಿ ಯಾವಾಗ ಎಲಿಮಿನೇಟ್ ಆಗ್ತಾರೆ, ಯಾವ ಸ್ಪರ್ಧಿ ಫಿನಾಲೆಗೆ ಹೋಗ್ತಾರೆ, ಈ ಬಾರಿ ಬಿಗ್ ಬಾಸ್ ಪ್ಲಾನ್ ಏನು ಎನ್ನುವ ಕುತೂಹಲ ಸ್ಪರ್ಧಿಗಳಲ್ಲದೆ ಬಿಗ್ ಬಾಸ್ ಅನ್ನು ವೀಕ್ಷಣೆ ಮಾಡ್ತಿರುವ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಹೆಚ್ಚಾಗಿ ಇದೆ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಎಲ್ಲಾ ಸ್ಪರ್ಧಿಗಳು ಕೂಡ ಒಂದಲ್ಲ ಒಂದು ರೀತಿ ಸದ್ದನ್ನ ಮಾಡ್ತಾ ಇದ್ದಾರೆ. ಆದರೆ ಅಮಿತ್, ಕರಿಬಸಪ್ಪ, ಮಂಜುಶ್ರೀ, ರಾಶಿಕಾ ಶೆಟ್ಟಿ, ಮಾಳು ಹಾಗೂ ಸ್ಪಂದನ ಇನ್ನೂ ಸೈಲೆಂಟ್ ಆಗಿಯೇ ಇದ್ದಾರೆ. ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ನಲ್ಲಿ ಶುರುವಾಗಿರುವ ಈ ಸೀಸನ್ ಆರಂಭದಿಂದಲೇ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಎಲ್ಲೆಡೆ ಸುದ್ದಿಯಲ್ಲಾಗಿದ್ದು, ಈ ಸೀಸನ್ ಮೊದಲ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಇನ್ನಷ್ಟು ಟ್ವಿಸ್ಟ್ಗಳ ಮೂಲಕ ಕಿಚ್ಚನ ಪಂಚಾಯಿತಿಯನ್ನು ಶುರು ಮಾಡಿದ್ದಾರೆ. ಇನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಿದೆ ಅಂತ ನೋಡೋದಾದ್ರೆ, ಈ ಬಾರಿ ಕಿಚ್ಚ ಸುದೀಪ್ ಅವರು ಯಾವ ಒಬ್ಬ ಸ್ಪರ್ಧಿಗೂ ಕೂಡ ತನ್ನ ಕಿಚ್ಚನ ಚಪ್ಪಾಳೆಯನ್ನು ನೀಡಲಿಲ್ಲ. ಹೌದು, ಈ ಬಾರಿ ಎಲ್ಲಾ ಸ್ಪರ್ಧಿಗಳು ಕೂಡ ಒಂದಲ್ಲ ಒಂದು ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದಾರೆ. ಬಂದಿದ್ದರೆ ಜಂಟಿ ಟೀಮ್ನಲ್ಲಿ ಒಂಟಿ ಟೀಮ್ ಕೊಟ್ಟಿರುವಂತಹ ಕೆಲಸವನ್ನು ಮಾಡುವುದರಲ್ಲಿ ಬ್ಯುಸಿಯಾಗಿದ್ದರು. ಹಾಗೆ ತಮಗೆ ಕೊಟ್ಟಂತಹ ಯಾವ ಟಾಸ್ಕ್ನಲ್ಲೂ ಕೂಡ ಜಂಟಿ ತಂಡದವರು ಗೆಲುವನ್ನು ತಮ್ಮದಾಗಿಸಿಕೊಂಡಿಲ್ಲ. ಹೌದು, ಜಂಟಿ ಟೀಮ್ ಅಲ್ಲಿ ಇರುವ ಗಿಣಿ ಹಾಗೂ ಕಾವ್ಯ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಯಾವ ಟಾಸ್ಕ್ನಲ್ಲೂ ಕೂಡ ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿಲ್ಲ. ನಿನ್ನೆ ಅಭಿಷೇಕ್ ಹಾಗೂ ಅಶ್ವಿನಿ ಅವರು ಕೂಡ ಯಾವಾಗಲೂ ಮೇಕಪ್ ರೂಮ್ನಲ್ಲಿ, ಕಿಚನ್ ಅಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು ಹೊರತು ಇನ್ನು ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ. ನಿನ್ನೆ ಕರಿಬಸಪ್ಪ ಹಾಗೂ ಅಮಿತ್, ಸತೀಶ್ ಹಾಗೂ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಕೊಂಚ ಕಣ್ಮರೆಯಾಗಿದ್ದಾರೆ. ಇತ್ತ ಒಂಟಿ ಟೀಮ್ನಲ್ಲಿ ಇದ್ದ ಸ್ಪರ್ಧಿಗಳು ಜಂಟಿ ಟೀಮ್ನಲ್ಲಿ ರಾಜಮಾತ ಎಂದು ಬೀಗುತ್ತಿದ್ದ ಅಶ್ವಿನಿ ಅವರು ಅವರ ಮಾತು ಕೇಳ್ತಾ ಇದ್ದೆ ಹೊರತು ಅವರು ಯಾವ ಟಾಸ್ಕ್ನಲ್ಲೂ ಕೂಡ ಭಾಗವಹಿಸಲಿಲ್ಲ. ಹಾಗೆ ತಮಗೆ ಕೊಟ್ಟ ಉಸ್ತುವಾರಿ ಜವಾಬ್ದಾರಿಯನ್ನು ಕೂಡ ಕರೆಕ್ಟ್ ಆಗಿ ನಿಭಾಯಿಸಲಿಲ್ಲ. ಧನುಷ್ ಅವರ ಮೊದಲ ಟಾಸ್ಕ್ನಿಂದಲೂ ಅತ್ಯುತ್ತಮವಾಗಿ ಆಡುತ್ತಾ ಬಂದಿದ್ದರು. ಆದರೆ ಕೊನೆಯ ಟಾಸ್ಕ್ನಲ್ಲಿ ನಿಯಮ ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಇನ್ನ ಮಲ್ಲಮ್ಮ ಅವರು ಬಿಗ್ ಬಾಸ್ ಹೇಳುವ ಯಾವ ಮಾತನ್ನು ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೌದು, ಮಲ್ಲಮ್ಮ ಅವರ ಭಾಷೆ ಬೇರೆಯಾಗಿದ್ದರಿಂದ ಅವರಿಗೆ ಇಲ್ಲಿ ಯಾವ ಮಾತುಗಳು ಕೂಡ, ಯಾವ ಆದೇಶವೂ ಕೂಡ, ಯಾವ ಟಾಸ್ಕ್ ಕೂಡ ಅವರಿಗೆ ಅರ್ಥವಾಗಲಿಲ್ಲ. ನಿನ್ನೆ ಕಾಕ್ರೋಚ್ ಅವರು ಮೊದಲಿನಿಂದ ಚೆನ್ನಾಗಿ ಆಡುತ್ತಾ ಬಂದಿದ್ದರು. ಆದರೆ ಕೊನೆ ಟಾಸ್ಕ್ನಲ್ಲಿ ತನ್ನ ಸೋಲುವನ್ನು ಸಹಿಸಿಕೊಳ್ಳಲಾರದೆ ಮಾನಸ ಇಚ್ಛೆ ಮಾತನಾಡಿದ ಎಲ್ಲರ ಕಣ್ಣಲ್ಲಿ ವಿಲನ್ ಆಗಿ ಉಳಿದುಕೊಂಡಿದ್ದಾರೆ. ಹೌದು, ಈ ಬಾರಿಯ ಸ್ಪರ್ಧಿಗಳು ಟಾಸ್ಕ್ ನಲ್ಲಿ ಇದ್ದರೆ ಬೇರೆ ಯಾವ ಚಟುವಟಿಕೆಯನ್ನು ಕೂಡ ಕಾಣಿಸಿಕೊಂಡಿಲ್ಲ. ಹಾಗೆ ಎಂಟರ್ಟೈನ್ಮೆಂಟ್ ಮಾಡುತ್ತಿದ್ದ ಕೆಲವು ಸ್ಪರ್ಧಿಗಳು ಟಾಸ್ಕ್ ನಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ. ಇನ್ನು ಕೆಲವರಿಗೆ ಟಾಸ್ಕ್ ನಲ್ಲಿ ನಿಯಮವೇ ಅರ್ಥವಾಗುತ್ತಿಲ್ಲ. ಇದೇ ಕಾರಣಕ್ಕಾಗಿ ಕಿಚ್ಚ ಈ ಬಾರಿ ಯಾವ ಸ್ಪರ್ಧಿಗೂ ಕೂಡ ಕಿಚ್ಚಿನ ಚಪ್ಪಾಳೆಯನ್ನು ನೀಡಿಲ್ಲ ಎಂದು ತಿಳಿದು ಬಂದಿದೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ ಸ್ಪರ್ಧಿ ಯಾರು ಗೊತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ 12ನೆಯ ಎರಡನೇ ಎಲಿಮಿನೇಷನ್ ಯಾರ ಪಾಲಾಗಿದೆ? ಈ ಒಂದು ಎಲಿಮಿನೇಷನ್ ರೌಂಡ್ ನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಸೇವ್ ಆಗಿದ್ದಾರೆ ಎನ್ನುವ ವಿಚಾರವನ್ನು ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.